ಹೆಂಗೆ ತುಳುನಾಡು ಎಂಚಿನ ಉಂಡತೆ ಮಾತಾ ಧರ್ಮ ಇತ್ತಿನ ಮಣ್ಣೊಂದು. ಸಮಸ್ಯೆಗಳು ಎಲ್ಲಿ ಬಂದಿತ್ತು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಮರಗಳನ್ನು ನೆಲಸಮ ಮಾಡಿ ಆ ಅದ್ರ ಮೇಲೆ ದೇವಸ್ಥಾನ ಕಟ್ಟಿದಾಗ, ನಾಗಸ್ಥಾನಗಳಂದರೆ ತಂಪು, ನೀರು, ಮಣ್ಣು, ಪಂಚಭೂತಗಳು ಸಿಂಕ್ ಆಗಬೇಕಲ್ಲಿ. ಆರು ಕೋಟಿ ನಿಮಗೆ ಬಂದಿದೆ ಅಂಥೇಳಿ ಎಲ್ಲ ಮರಗಳನ್ನ ಕಡಿಯೋದು, ಅದನ್ನ ಮೇಲ್ಗಡೆ ಸಿಮೆಂಟ್ ಬ್ಲಾಕ್ ಹಾಕೋದು, ಟೈಲ್ಸ್ ಹಾಕೋದು, ಪಾಶಾಗಿ ಮಾಡೋದಲ್ಲ. ಅದನ್ನು ಮಾಲ್ ಥರ ಮಾಡ್ಕೊಂಡು ಕುಂತ್ರೆ ದೇವ್ರು ಬರಲ್ಲ, ದೇವ್ರು ಓಡೋಗ್ಬಿಡ್ತಾರೆ. ಭಕ್ತಿ ಅನ್ನೋದು ಪಾಶ್ ಅಲ್ಲ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಮಾಡಲಿಕ್ಕೆ ರೀಸನ್ ಅಂತ ಹೇಳಿದ್ರೆ, ಒಂದು ಎರಡು ಮೂರು ದೇವಸ್ಥಾನಗಳಿಗೆ ನಾವು ವಿಸಿಟ್ ಕೊಟ್ಟಾಗ ಅಲ್ಲಿ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ಮು, ಸ್ವಲ್ಪ ಜೀರ್ಣೋದ್ಧಾರ ಸಮಸ್ಯೆಗಳೆಲ್ಲ ಕಾಡ್ತಾ ಇತ್ತು. ಜಿಯೋಪತಿಕ್ ಸ್ಟ್ರೆಸ್ ಅಂದರೆ ಒಂದು ಒಂದು ಆ್ಯಂಟೆನಾ ಅಥವಾ ಒಂದು ಡಿವೈಸ್ಗಳನ್ನ ತೊಗೊಂಡು ನಾವು ಹೋಗ್ತೇವೆ. ಅಂದರೆ ನಾರ್ಮಲಾಗಿ ನಮ್ಮಲ್ಲಿ ಒಬ್ಬರು ಇದ್ದಾರೆ ಸತೀಶ್ ಅವ್ರು ಅಂತೇಳಿ ಹೋದಾಗ ಸಮಸ್ಯೆಗಳು ಎಲ್ಲಿ ಬಂದಿತ್ತು ಅಂತ ಹೇಳಿದ್ರೆ, ದೊಡ್ಡ ದೊಡ್ಡ ಮರಗಳನ್ನು ನೆಲಸಮ ಮಾಡಿ ಆ ಅದ್ರ ಮೇಲೆ ದೇವಸ್ಥಾನ ಕಟ್ಟಿದಾಗ, ಸಿಮೆಂಟ್ ಬ್ಲಾಕ್ಗಳನ್ನ ಹಾಕಿದಾಗ ಅಲ್ಲಿ ಬ್ಲಾಕೇಜ್ಗಳು ಕ್ರಿಯೇಟ್ ಆಗಿರುವಂಥ ಸಮಸ್ಯೆಗಳು ಕಾಣುತ್ತೆ ನಮಗೆ. ಎದಕ್ಕಂತ ಹೇಳಿದರೆ ನೋಡಿ, ಈಗ ನಮ್ಮ ತುಳುನಾಡಲ್ಲಿ ಇತ್ತೆ ಹೆಂಗೆ ತುಳುನಾಡದ ಎಂಚಿನ ಉಂಡತೆ ಮಾತಾ ಧರ್ಮ ಇತ್ತಿನ ಮಣ್ಣೊಂದು ಒಂದು ಪಂಚಭೂತೊಡೆಂಕಲ್ ಮಲ್ದಿನ ಒಂದು ನಾಡೊಂದು. ಆ್ಯಕ್ಚುಲಿ ನಮ್ಮ ತುಳುನಾಡೇನು ಏನುಂಟಲ್ಲ ನಮ್ಮ ಕರ್ನಾಟಕದ್ದು, ಇಲ್ಲಿ ನೀವೆಲ್ಲಿ ನೋಡಿದರೂ ಕೂಡ ನಿಮಗೆ ನೇಚರ್ ಕಾಣುತ್ತೆ. ನಾರ್ಮಲಾಗಿ ಒಂದು ಪಂಚಭೂತಗಳು ಕಾಣೋದು, ಅದು ಬಿಟ್ಟರೆ ನೀರು, ಹಸಿರು ಗಿಡ ಮರಗಳು, ಗಾಳಿ, ನೀರು ಎಲ್ಲ ಕಾಣುತ್ತೆ. ನೀವು ದೇವಸ್ಥಾನಗಳಲ್ಲಿ ಎಲ್ಲ ಬ್ಲಾಕ್ ಮಾಡಿದರೆ ಹೇಗಾಗುತ್ತೆ ಅಂಥೇಳಿ ನೀವು ಐದು ಕೋಟಿ ಹತ್ತು ಕೋಟಿ, ಈಗ ನೋಡಿ ನಾನು ಈ ಮುಲ್ಕಿ ನಿಯರ್ ಬೈ ಒಂದು ಒಂದು ದೇವ ಜೀರ್ಣೋದ್ಧಾರ ಆಗ್ತಾಯಿತ್ತು ನಾಗಸ್ಥಾನದ್ದು, ನನ್ನ ರಿಲೇಟಿವ್ ಅಲ್ಲಿ ಇರೋದು. ಅದ್ರ ಮುಂದ್ಗಡೆ ನಾನು ನೋಡಿದಾಗ ಮರದಲ್ಲಿ ನನಗೆ ಎಲ್ಲಿ ಕಾಣ್ತು ಇದು ಏನೋ ನೆಗೆಟಿವ್ ಆಗ್ತಾಯಿದೆ ಅಂಥೇಳಿ ಮುಂದೆ ಅವ್ರಿಗೆ ಕಾಡುತ್ತೆ. ಅದು ಏನೆಲ್ಲ ಸಮಸ್ಯೆಗಳು ಬರ್ತಾ ಹೋಗುತ್ತೆ, ಅವ್ರಿಗೆ ಗೊತ್ತೇ ಆಗಲ್ಲ. ಅದು ಒಳಗಡೆ ರಾಜಕೀಯ ಜಾಸ್ತಿ ಆಗುತ್ತೆ ದೇವಸ್ಥಾನ ಒಳಗಡೆ, ಅಥವಾ ಬರೀ ಕಲ್ಮಶಗಳು ಜಾಸ್ತಿ, ಏನಾದರೂ ಒಂದು ಹೋಗ್ಲಿಕ್ಕೆ ಜನರ ಮನಸ್ಸು ಬರಲ್ಲ. ಇದು ಎದಕ್ಕಾಗುತ್ತೆ ಅಂದರೆ ಬ್ಲಾಕೇಜ್ಗಳನ್ನ ಕ್ರಿಯೇಟ್ ಮಾಡ್ತಿದ್ರ ನೀವು. ನಾಗಸ್ಥಾನಗಳಂದರೆ ತಂಪು, ನೀರು, ಮಣ್ಣು, ಪಂಚಭೂತಗಳು ಸಿಂಕ್ ಆಗಬೇಕಲ್ಲಿ. ನೀವು ಬ್ಲಾಕ್ಗಳನ್ನ ಮಾಡಿಕೊಂಡು ನಿಮ್ಮ ನಿಮ್ಗೆ ಐದು ಕೋಟಿ ಆರು ಕೋಟಿ ನಿಮಗೆ ಬಂದಿದೆ ಅಂಥೇಳಿ, ಕಲೆಕ್ಷನ್ ಬಂದಿದೆ ಅಂಥೇಳಿ ನೀವು ಅದನ್ನು ತುಂಬ ಸಿಸ್ಟಮೆಟಿಕ್ಕಾಗಿ ಪಾಶಾಗಿ ಮಾಡಿದರೆ ಆಗಲ್ಲ. ಅದು ದೇವ್ರು ಬರಲ್ಲ ಅಲ್ಲಿ, ಅಲ್ಲಿ ಶಾಂತಿ ಇರಲ್ಲ ನಿಮಗೆ. ಎದಕ್ಕೆ ಅರ್ಥ ಮಾಡ್ಕೊಳ್ಬೇಕು ನೀವು ಅದನ್ನು. ಅಲ್ಲಿ ಸುತ್ತಮುತ್ತ ಜನರು ಯಾರು ಹೇಳ್ತಾ ಇಲ್ಲ ಮರಗಳನ್ನ ಕಟ್ ಮಾಡ್ತಿದ್ದಾರೆ. ನಾ ಇದ್ದರೆ ಹೋಗಿ ಮಾಡ್ತಿದ್ದೆ ಅದನ್ನ. ಇವ್ರು ಕೇಳಿದರೆ ಎಂಕ್ಲೇ ದಾಗ್ಬಾರ್ದು ಮರ, ಎಂಕ್ಲ ಜೀವನ ಎಂಕ್ಲ ಸಾಕಾತನ್ ಬಂತ ಅಂದ್ರೆ ಅಂಥ ಜೀವನ ಆಗಿದೆ ಅಂದರೆ ನಿಮಗೆ ತುಂಬ ಸಮಸ್ಯೆ ಆಗುತ್ತೆ. ನೀವೇ ಅಲ್ಲಿ ಹೋಗೋದಲ್ಲ ದೇವಸ್ಥಾನಕ್ಕೆ. ನೋಡಿ, ನಾ ಹೇಳೋದು ಒಂದೇ, ಎಲ್ಲೆಲ್ಲಿ ಜಿಯೋಪತಿಕ್ ಸ್ಟ್ರೆಸ್ ಕ್ರಿಯೇಟ್ ಆಗುತ್ತೆ ಅಂದರೆ ಮರಗಳನ್ನು ಕಡಿದಾಗ ಒಳ ಭೂಮಿ ಒಳಗಡೆಯಿಂದ ಬರುತ್ತೆ ಮೇಲ್ಗಡೆ. ಇದನ್ನ ನೀವು ಯುರೋಪಲ್ಲಿ ರಿಸರ್ಚ್ ಪೇಪರ್ಗಳಿದೆ ಇದ್ರ ಮೇಲೆ, ಜಿಯೋಪತಿಕ್ ಇನ್ನೂ ಜಾಸ್ತಿ ರಿಸರ್ಚ್ ಆಗ್ತಾಯಿದೆ. ಅದು ತುಂಬ ವರ್ಷ ಆಗ್ಬೋದು. ಆ ಜಿಯೋಪತಿಕ್ ಸ್ಟ್ರೆಸ್ದು ರಿಸಲ್ಟ್ ಬರಲಿಕ್ಕೆ ಅಥವಾ ರಿಸರ್ಚ್ ಆಗಲಿಕ್ಕೆ ಯಾಕೆ ಕಾಯ್ತೀರಾ ನೀವು? ನಿಮ್ಗೆ ಗೊತ್ತಾಗುತ್ತಲ್ಲ, ನಮಗೆ ದೇವ್ರು ಕೊಟ್ಟಿದ್ದಾನಲ್ಲ, ನಮ್ಮ ದೇಹ ಆಗಿರೋದು ಪಂಚಭೂತಗಳಿಂದ. ನಮ್ಮ ಪ್ರತಿಯೊಂದು ದೇಹದಲ್ಲಿ ಇರೋದು, ನಾನು ನಿಮ್ಗೆ ಬೇಕಂದ್ರೆ ರಿಪೋರ್ಟು ಕೊಡ್ತೇನೆ ನಿಮಗೆ ಪಂಚಭೂತಗಳದ್ದು ಯಾವ ಥರ ಬ ಇರುತ್ತೆ ಅಂತೇಳಿ, ನಮ್ಮಲ್ಲಿ ನೀರು ಗಾಳಿ ಎಲ್ಲ ಹೇಗಿರುತ್ತೆ ಅಂತೇಳಿ. ಸೊ ಹಾಗಾಗಿ ದೇವಸ್ಥಾನಗಳಲ್ಲಿ ಅಥವಾ ಅಥವಾ ಈ ಜೀರ್ಣೋದ್ಧಾರಕ್ಕೆ ಸಮಿತಿಗಳು ತುಂಬ ಜೀರ್ಣೋದ್ಧಾರ ಆಗ್ತಾಯಿದೆ. ಅಲ್ಲಿ ಎಲ್ಲ ಮರಗಳನ್ನ ಕಡಿಯೋದು, ಅದನ್ನು ಮೇಲ್ಗಡೆ ಸಿಮೆಂಟ್ ಬ್ಲಾಕ್ ಹಾಕೋದು, ಟೈಲ್ಸ್ ಹಾಕೋದು, ಪಾಶಾಗಿ ಮಾಡೋದಲ್ಲ. ನಾವು ಪಾಶಾಗಿರಲ್ಲ, ಭಕ್ತಿ ಅನ್ನೋದು ಪಾಶ್ ಅಲ್ಲ. ನೀವು ಪಂಚಭೂತಗಳಿದ್ದಾಗ ಮಾತ್ರ ನಿಮಗೆ ಭಕ್ತಿ. ಮೊನ್ನೆ ಒಂದು ದೇವಸ್ಥಾನ ನೋಡಿದೆ, ಎಷ್ಟೋ ಮೂವತ್ತು ಮೂವತ್ತೈದು ಕೋಟಿ ನಲವತ್ತು ಕೋಟಿಯನ್ನು ಹಾಕಿದ್ದಾರೆ. ಒಂದು ಪುಷ್ಕರಣಿ ಇಲ್ಲ, ಒಂದು ಮರ ಇಲ್ಲ ಅಲ್ಲಿ.
ಹೇಗಾಗುತ್ತೆ ನೀವು ಹೇಳಿ? ಒಂದು ಚಿಕ್ಕ ಬಾವಿನ ಅದು ವಾಶ್ ಮಾಡಿ ಸಿಮೆಂಟಲ್ಲಿ ಕಟ್ಟಿ ಇಟ್ಬಿಟ್ಟಿದ್ದಾರೆ, ಯಾರೂ ನೀರು ತೊಗೊಳ್ಳಲ್ಲ, ಅಲ್ಲೆಲ್ಲ ಪಂಪ್ ಪೈಪ್ ಪಂಪಿಂದ ಬರುತ್ತೆ. ಸೊ ನಾ ಹೇಳೋದು, ನಿಮಗೆ ಹೋದಾಗ ಸಮಾಧಾನ, ಒಂದು ನಿರಾಳತೆ ಆಗೋದೇ ಹಾಗೆ. ತುಂಬ ಇಷ್ಟ ಆಗಿದ್ದ ದೇವಸ್ಥಾನ ಅಂತ ಹೇಳಿದ್ರೆ ಈ ಉಡುಪಿ ಮಂಗಳೂರುಗಳಲ್ಲಿ ಪಿಲ್ಲರ್ ಖಾನ್ ಅಂತ ಒಂದು ಉಂಟು. ನಿಮಗೆ ಹೆಜಮಾಡಿಯಿಂದ ಈ ಶಿರ್ವ ಮೇಲೆ ಹೋದರೆ ಒಳಗಡೆಯಿಂದ ನಿಮಗೆ ಏನು ಕಾರ್ಕಳ ಕನೆಕ್ಟ್ ಆಗ್ತಿರಲ್ಲ ನೀವು ಇದಕ್ಕೆ ಬೆಲ್ಮನೆಗೆ. ಅಲ್ಲಿ ಹೋಗಬೇಕಾದ್ರೆ ಒಂದು ಬಲ ಸೈಡಲ್ಲಿ ಒಂದು ಸರ್ಕಾರಿ ನಿಯಂತ್ರಣದಲ್ಲಿ, ಸೆಂಟ್ರಲ್ ಗೌರ್ಮೆಂಟ್ ನಿಯಂತ್ರಣದಲ್ಲಿರುವ ಒಂದು ಕಾಡಿದೆ. ಆ ಕಾಡು ಮಧ್ಯೆ ಒಂದು ದೇವಸ್ಥಾನ ಇದೆ. ತುಂಬ ಒಳ್ಳೆಯ ಎನರ್ಜಿ ಇದೆ ಮಾರ. ಹೋದ ಕೂಡಲೇ ನಿಮಗೆ ಆ ಎನರ್ಜಿ ಕನೆಕ್ಟ್ ಆಗಿಬಿಡುತ್ತೆ. ದೇವರು ಕನೆಕ್ಟ್ ಆಗಬೇಕಂದ್ರೆ ನೀವು ಮೊದಲು ಪಂಚಭೂತಗಳಿಗೆ ನೀವು ಕನೆಕ್ಟ್ ಆಗಿರಬೇಕು. ಅಲ್ಲೆಲ್ಲ ನೀವು ಆ ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಬೇಕು. ಆವಾಗ ನಿಮಗೆ ಎನರ್ಜಿ ಸಿಗುತ್ತೆ, ಜೀವನದಲ್ಲಿ ಬದುಕುವಂಥ ಇನ್ನೂ ಬದುಕಿ ಸಾಧಿಸ್ಬೇಕಂತ ಸಿಗುತ್ತೆ. ನೀವು ಅದನ್ನು ಮಾಲ್ ಥರ ಮಾಡ್ಕೊಂಡು ಕುಂತ್ರೆ ದೇವ್ರು ಬರೋಲ್ಲ, ದೇವ್ರು ಓಡೋಗ್ಬಿಡ್ತಾರೆ. ನಿಮ್ಮ ಬರೀ ನಮ್ಮ ಆಡಂಬರಗಳೇ ಜಾಸ್ತಿ ಆಗ್ಬಿಡುತ್ತೆ. ಸ್ವಲ್ಪ ಇದ್ರ ಬಗ್ಗೆ ವಿಚಾರ ಮಾಡಿ ಅಂಥೇಳಿ. ವಿಚಾರ ಮಾಡೋದೇನು, ನಿಮಗೆ ಸುಖ ಬೇಕಂದ್ರೆ ವಿಚಾರ ಮಾಡ್ಬೇಕು, ಇಲ್ಲಾಂದರೆ ಶಿವನೇ ಶಂಭಲಿಂಗ. ಧನ್ಯವಾದ.